ಸ್ತನಗಳು ಜೋತು ಬೀಳದಂತೆ ಕಾಪಾಡಿಕೊಳ್ಳಲು ಸಲಹೆಗಳು. ಮಗುವಿಗೆ ಹಾಲುಣಿಸುವ ಬಹುತೇಕ ಮಹಿಳೆಯರ ಸ್ತನಗಳು ಜೋತು ಬೀಳೋದು ಸಾಮಾನ್ಯ. ಆದರೆ ಕೆಲವೊಮ್ಮೆ ಹಾರ್ಮೋನುಗಳ ಅಸಮತೋಲನದಿಂದ ಕೂಡ ಜೋತು ಬೀಳುವ ಸಾಧ್ಯತೆ ಇದೆ. ಸ್ತನಗಳು ಜೋತು ಬೀಳದಂತೆ ತಡೆಯಲು ಕೆಲವೊಂದು ಟಿಪ್ಸ್ಗಳು ಇಲ್ಲಿವೆ, ತಿಳಿಯೋಣ ಬನ್ನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಚೆನ್ನಾಗಿ ಅಡ್ಜಸ್ಟ್ ಆಗೋ ಬ್ರಾ ಹಾಕೋದ್ರಿಂದ ಸ್ತನಗಳ ಮೇಲೆ ಒತ್ತಡ ಕಡಿಮೆ ಬೀಳುತ್ತೆ. ಇದರಿಂದ ಅವುಗಳಿಗೆ ಸರಿಯಾದ ಬೆಂಬಲ ದೊರಕಿ ಅವುಗಳ ಆಕಾರವನ್ನು ಕಾಪಾಡಿಕೊಳ್ಳುವವು. ಗರ್ಭಾವಸ್ಥೆಯಲ್ಲಿ ತೂಕ ಹೆಚ್ಚಾಗೋದು ಸಾಮಾನ್ಯ. ಆದರೆ ತೂಕ ಹೆಚ್ಚಾಗದಂತೆ ನೋಡಿಕೊಳ್ಬೇಕು. ಇಲ್ಲಾಂದರೆ ಪಡೆಯುವ ಎಕ್ಸ್ಟ್ರಾ ತೂಕದ ಕೊಬ್ಬಿನಾಂಶ ಸ್ತನಗಳಲ್ಲಿ ಸೇರಿ ಸ್ತನಗಳು ಜೋತು ಬೀಳೋ ಚಾನ್ಸಸ್ ಇವೆ. ಕೆಲವು ಮನೆಮದ್ದುಗಳು ಅಂದರೆ ಸೌತೆಕಾಯಿ, ಮೊಟ್ಟೆ ಹಳದಿ ಲೋಳೆಯಂಥ ರಸ ಸ್ತನಗಳಿಗೆ ಹಚ್ಚೋದ್ರಿಂದ ಸ್ತನಗಳು ಜೋತು ಬೀಳೋದನ್ನು ತಪ್ಪಿಸಬಹುದಾಗಿದೆ. ಸ್ನಾನ ಮಾಡುವಾಗ ಸ್ತನಗಳನ್ನು ಮಸಾಜ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಸ್ತನಗಳಲ್ಲಿ ರಕ್ತ ಪರಿಚಲನೆ ಸರಿಯಾಗಿ ಆಗಿ ಸ್ತನಗಳು ಜೋತು ಬೀಳದಂತೆ ದೃಢತೆಯನ್ನು ಪಡೆಯುತ್ತವೆ. ಧೂಮಪಾನ ಮಾಡೋದ್ರಿಂದ ಚರ್ಮ ಬೇಗ ಸುಕ್ಕಾಗುತ್ತೆ. ಇದು ಸ್ತನ ಮತ್ತು ಚರ್ಮದ ಅಂಗಾಂಶದ ಗಟ್ಟಿತನವನ್ನು ಕಳೆಯಲು ಸಹಾಯ ಮಾಡುತ್ತೆ. ಸ್ತನಗಳು ಜೋತು ಬೀಳಲು ಕಾರಣ ಆಗುತ್ತವೆ. ಸ್ನಾಯುಗಳನ್ನು ಬಲಪಡಿಸಲು, ಸ್ತನಗಳ ಕುಗ್ಗುವಿಕೆಯನ್ನು ತಡೆಯಲು ಪುಷಪ್ ಅಥವಾ ವ್ಯಾಯಾಮವನ್ನು ಮಾಡಲೇಬೇಕು. ಪ್ರೋಟೀನ್, ವಿಟಮಿನ್ ಮತ್ತು ಕಾರ್ಬೋಹೈಡ್ರೇಟ್ನಂಥ ಸಮೃದ್ಧವಾಗಿರುವ ಆಹಾರವನ್ನು ಸೇವಿಸಬೇಕು. ಇದು ದೇಹಕ್ಕೆ ಅಗತ್ಯವಾದ ಪೋಷಣೆಯನ್ನು ಕೊಡುತ್ತೆ. ಈ ಮಹಿಳೆ ನೈಟಿಯನ್ನು ಫ್ಯಾಷನ್ ಮಾಡಿಕೊಂಡಿದ್ದಾಳೆ. ಹಾಗಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೈಟಿಯಲ್ಲಿರ್ತಾಳೆ. ಇದರಿಂದಲೇ ಆಕೆಯ ಆಕಾರ ವಿಕಾರ ಆಗ್ತಾ ಇರೋದು. ಹಾಗಾಗಿ ವಾರದಲ್ಲಿ ಕನಿಷ್ಠ ಮೂರು ದಿನ ಆದರೂ ಸೀರೆ ಉಡಬೇಕು. ಈ ರೀತಿ ಮಾಡೋದ್ರಿಂದ ಸ್ತನಗಳಿಗೆ ಬಿಗುತನ ಬರೋದ್ರ ಜೊತೆಗೆ ಜೋತು ಬೀಳೋದು ತಪ್ಪುತ್ತೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ಹೊಸ ವಿಡಿಯೋಗಳೊಂದಿಗೆ.